ಭಾರತದ ಮುಸಲ್ಮಾನರಿಗೂ ಇದನ್ನು ಹಿಂದೂ ಮುಸ್ಲಿಂ ಎಂದು ಬಿಂಬಿಸುವ ರೀತಿಯು non secular secular the so called ಥಿಯರಿಗಳನ್ನು ತಂದು ಮಂಡಿಸೋಕ್ಕೆ ಪ್ರಯತ್ನ ಮಾಡ್ತಿರೋದು.
ಹಾಂ ಹ್ಞೂ
ಭಾರತೀಯ ಮುಸ್ಲಿಮರಿಗೂ ರಾಮ ಮಂದಿರದ ನಿರ್ಮಾಣ ಮತ್ತು ಉದ್ಘಾಟನೆಗೂ ಏನು ಸಂಬಂಧ ಇಲ್ಲ ಅಂತ ನನ್ನ ವಾದ.
ಹೌದು,
ಇಲ್ಲ. ಐದು ಶತಮಾನಗಳ ಹಿಂದೆ ಅವತ್ತು ದಾಳಿಕೋರನಾಗಿ ಬಂದ ಒಬ್ಬ ರಾಜ ತನ್ನ ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡಲಿಕ್ಕೆಂದು ಆ ಅದರ ಮುಂದುವರಿದ ಭಾಗವಾಗಿ ದೇವಸ್ಥಾನವನ್ನು ಕೆಡವಿ ಕಟ್ಟಿದ್ದಕ್ಕೆ ಇವತ್ತಿನ ಭಾರತೀಯ ಮುಸ್ಲಿಮರು ಯಾರು ಜವಾಬ್ದಾರಿ ಅಲ್ವಲ್ಲ.
ಅವ್ರದ್ದು ಪಾತ್ರ ಏನಿಲ್ಲ.
ನೀವು ಇವ್ರು ಯಾರು ಪಾತ್ರಿಗಳೇ ಅಲ್ವಲ್ಲ ಅದಕ್ಕೆ.
ಹೌದು,
ಹಾಗಾಗಿ ಅವ್ರು ಯಾಕೆ ಅದಕ್ಕೆ ಬೇಜಾರು ಮಾಡ್ಕೋಬೇಕು? ಅದಕ್ಕೆ ಯಾಕೆ ಬೇಜಾರು ಮಾಡ್ಕೋಬೇಕು ಅವರು? ಅವತ್ತಿನ ರಾಜ ಯಾಕೆ ಮಾಡ್ತಿದ್ದ ಅಂದರೆ, ಎಲ್ಲ ರಾಜರೂ ಮಾಡ್ತಾ ಇದ್ರದನ್ನ. ದಾಳಿ ಹೋಗಿ ಶತ್ರು ಇದನ್ನು ವಶಪಡಿಸಿಕೊಂಡ ನಂತರ ಮೊದಲು ಮಾಡ್ತಾ ಇದ್ದಿದ್ದು ಲೂಟಿ,
ಹ್ಞೂ
ಸೈನ್ಯಗಳು ಮಾಡ್ತಾ ಇದ್ದಿದ್ದು ಲೂಟಿ ಕಾರ್ಯ. ಎರಡನೆಯದು ಅಲ್ಲಿಯ ಸ್ಥಾಪಿತ ಧರ್ಮವನ್ನು ಮತ್ತು ಸಂಸ್ಕೃತಿಯನ್ನು ನಾಶ ಮಾಡುವುದು. That's all.
ಅದನ್ನೇ ಬುಡುಮೈ ಮಾಡೋದು.
ಅದನ್ನೇ ಅವನು ಮಾಡಿದ್ದಿದ್ದು. ಅವನು ಮಾಡಿದ್ದಂತಹ ಚರಿತ್ರಾರ್ಹ ತಪ್ಪು ಇವತ್ತಿಗೆ ಸರಿಯಾಗ್ತಾ ಇದೆ ಅಷ್ಟೇ. ಇದರಲ್ಲಿ ಭಾರತದ ಮುಸ್ಲಿಮರ ಪಾತ್ರ ಇಲ್ಲವಲ್ಲ. ಅಸದುದ್ದೀನ್ ಓವೈಸುದು ಇಲ್ಲ, ಅವ್ರ ತಂದೆದೂ ಇಲ್ಲ, ಇಲ್ಲವಲ್ಲ.
ಆದ್ರೆ
Then why should anybody be worried ಅದರಲ್ಲಿ, ಎಕ್ಸೆಪ್ಟ್ the politicians? ಆದರೆ ಇದರ ಲಾಭವನ್ನು ಪಡೆಯಬೇಕು ಅಂದಾಗ ಅದನ್ನು ಹಿಂದೂ ಮುಸ್ಲಿಂ ಅಂತ ತೋರಿಸ್ತಿದ್ದಾರೆ. ಟೇಕ್ ಫಾರ್ ಎಕ್ಸಾಂಪಲ್, ಆರನೆಯ ಶತಮಾನದಲ್ಲಿ ಆರನೆಯ ಶತಮಾನದಲ್ಲಿ ನಿರ್ಮಾಣವಾಗಿದ್ದಿದ್ದು ಹಾಗಿಯಾ ಸೋಫಿಯಾ ಕ್ರೈಸ್ತ ಚರ್ಚ್ ಅದು. It's a Christian Orthodox church ಅದು ಹಾಗಿಯಾ ಸೋಫಿಯಾ. ಎಲ್ಲಿ? ಟರ್ಕಿಯ ಇಸ್ತಾನ್ಬುಲ್ಲಲ್ಲಿ ಆರನೆಯ ಶತಮಾನದಲ್ಲಿ ಆಗಿದ್ದಿದ್ದದು. ಗ್ರೀಕರು ಕಟ್ಕೊಂಡಿದ್ದಿದ್ದು. ನಂತರದ ಕಾಲದಲ್ಲಿ ಅದು ಹಾಗೇ ಉಳ್ಕೊಂಡಿತ್ತು. ಆದರೆ ಮಧ್ಯಕಾಲದಲ್ಲಿ ಒಮ್ಮೆ ಟರ್ಕಿ ಮುಸ್ಲಿಮರ ಇದರಲ್ಲಿದ್ದಾಗಿಂದ ಅಲ್ಲಿಯ ರಾಜ ಅಲ್ಲಿ ಇದ್ದವನು ಅದನ್ನು ಮಸೀದಿಯಾಗಿ ಪರಿವರ್ತನೆಯನ್ನು ಮಾಡಿತ್ತು ಅದನ್ನು.
ಹ್ಞೂ ಚರ್ಚ್.
ನಂತರ ಅದು ಸರಿಯಲ್ಲ, ಅದು ಅದು ಯುನೆಸ್ಕೋ ತಾಣ ಬೇರೆ, ಅದು ಸರಿಯಲ್ಲ ಅಂತ ಹೇಳಿ ತೊಂ ಮೂವತ್ತ್ನಾಲ್ಕು ಸಾವಿರದ ತೊಂಬತ್ತು ಒಂಬೈನೂರ ಮೂವತ್ತ್ನಾಲ್ಕು ಸಾವಿರದ ನೂರ ಇಪ್ಪತ್ನಾಲ್ಕರ ಆಸುಪಾಸಿನಲ್ಲೆಲ್ಲ ಈಚೆ ಆಚೆನಲ್ಲಿ ಅದನ್ನು ಒಂದು ಸಂಗ್ರಹಾಲಯವನ್ನಾಗಿ ಮಾಡಲಾಯಿತು.
ಹ್ಞೂ ಹ್ಞೂ
ಇದನ್ನು ಈಗ ಮೂರ್ನಾಲ್ಕು ವರ್ಷದ ಹಿಂದೆ ಎರ್ಡೋವಾನ್ ಅಧ್ಯಕ್ಷ ಆದ ಮೇಲೆ ಒಂದೇ ಒಂದೇನೂ ಇಲ್ಲದೆ ಅಲ್ಲಿಯ ನ್ಯಾಯಾಲಯ ಅದರ ಸ್ಟೇಟಸ್ಸನ್ನು ಸಂಗ್ರಹಾಲಯ ಎಂಬುದನ್ನು ಬದಲಾಯಿಸಿತು ತೀರ್ಪಿನ ಮೂಲಕ. ಹಾಗಾಗಿ ಅದನ್ನು ಮಸೀದಿಯಾಗಿ ಪರಿವರ್ತಿಸಲಾಯಿತು, ಸಂಗ್ರಹಾಲಯವನ್ನು ಬಂದ್ ಮಾಡಲಾಯಿತು.
ಹ್ಞೂ ಹ್ಞೂ
ವಾಪಸ್ ಅಲ್ಲಿ ಮಸೀದಿ ಬಂತು.
ಎಸ್.
ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಿದ್ದಂತಹ ಟರ್ಕಿಯ ಜನ ಕೊಟ್ಟಿದ್ದಿದ್ದು ಬಹಳ ಸರಳವಾಗಿತ್ತು ಅವರ ಪ್ರತಿಕ್ರಿಯೆ ಇದಕ್ಕೆ. ಗ್ರೀಕ್ ದೇಶ ಮತ್ತು ಕ್ರೈಸ್ತ ಕ್ರೈಸ್ತ ದೇಶಗಳು ಮೌನಕ್ಕೆ ಜಾರಿ ಬಿಟ್ಟವಂತೆ ಅವತ್ತು. ಯಾಕೆ ಅಂದರೆ ಒಂದು ಚರ್ಚು ಮಸೀದಿ ಆಗೋಯ್ತು ಅಂತ ಪ್ರತಿ ಪ್ರತಿಭಟನೆ ಮಾಡಿದ್ರು ಕೆಲವರೆಲ್ಲ.
ಹ್ಞೂ ಹ್ಞೂ ಪ್ರಶ್ನೆನೇ ಮಾಡಲಿಲ್ಲ.
ಬಟ್ ಅದಕ್ಕೆಲ್ಲ ಯಾರು ಡೋಂಟ್ ಕೇರ್ಗಳ ಹತ್ರ ಯಾರು ಕೇರೆ ಮಾಡಲಿಲ್ಲ, ಅದಕ್ಕೆಲ್ಲ ಯಾರು ಕೇರ್ ಮಾಡಲಿಲ್ಲ ಅದಕ್ಕೆ.
ಓಕೆ.
ಆದರೆ ಈ ಟರ್ಕಿಯ ಜನ ಏನು ಹೇಳಿದ್ರು, ಅಥವಾ ಆ ಇಸ್ಲಾಂ ಧರ್ಮದಲ್ಲಿ ನಂಬಿಕೆ ಇರುವಂತಹ ಜನ ವಿಶ್ವಾದ್ಯಂತ ಜರ್ಮನಿ, ಅಮೇರಿಕಾಲಿದ್ದವ್ರು ಎಲ್ಲರೂ ಏನೇ ಹೇಳಿದ್ರು ಅಂತಾರೆ, ಇದರಲ್ಲಿ ಏನಿದೆ ತಪ್ಪು? ಆ ಜಮೀನು ಇವತ್ತು ಒಡೆತನದ ಹೆಸರಿನಲ್ಲಿ ಬಂದಾಗ ಅದು ಮಸೀದಿ ಎಂದೇ ಇದೆ ಒಡೆತನ ಜಮೀನಿಗೆ, ಹಾಗಾಗಿ ಅದು ಮಸೀದಿ.
ಹ್ಞೂ ಹ್ಞೂ
ಹಿಂದೆ ಆದ ತಪ್ಪನ್ನ ಈಗ ನಾವು ಸರಿಪಡಿಸುತ್ತಿದ್ದೇವೆ ಅಷ್ಟೇ. This is the belief of Islamic. ಇದರ ಬಿಲೀಫ್ ಇದ್ದವರೆಲ್ಲ ಅವತ್ತು ಅದನ್ನು ಸ್ವಾಗತ ಮಾಡಿದ್ದಿದ್ದ ಹಾಗೆ. ರಾಮ ಜನ್ಮಭೂಮಿಯಲ್ಲಿ ಆಗ್ತಿರೋದೇನು ಹಾಗಾದರೆ?
ಹಿಂದೆ ರಾಮನ
ತೀರ್ಪಿನ ಪ್ರಕಾರ ಕಕ್ಷಿದಾರನಾಗಿರುವಂತಹ ಶ್ರೀರಾಮಚಂದ್ರನಿಗೆ ಸೇರಿದ್ದ ಜಾಗ ಅದು. ಅವನು ತನ್ನ ಮನೆಯನ್ನು ತಾನು ಪುನರ್ ನಿರ್ಮಾಣ ಮಾಡಿಕೊಳ್ಳುತ್ತಿದ್ದಾನೆ. ಅದಕ್ಕೆ ನೆಪವಾಗಿ ಇಲ್ಲಿ ಮೋದಿ ಬಂದಿದ್ದಾರೋ, ಯೋಗಿ ಬಂದಿದ್ದಾರೋ, ಇನ್ನೊಬ್ರು ಬಂದಿದ್ದಾರೋ, ಮತ್ತೊಬ್ಬರು ಬಂದಿದ್ದಾರೋ, ಇನ್ನೊಬ್ರು ಬಂದಿದ್ದಾರೋ, ಅಷ್ಟೇ ನೆಪ.
ಹ್ಞೂ ಹ್ಞೂ
ಅವನ ಮನೆ ಅವನು ಮಾಡ್ಕೋತಿದ್ದಾನೆ ವಾಪಸ್. ಐದು ದಶಕಗಳ ಶತಮಾನಗಳ ಹಿಂದೆ ಯಾರೋ ಒಬ್ಬ ರಾಜ ತನ್ನ ಪ್ರಭುತ್ವವನ್ನು ಸ್ಥಾಪಿಸಲು ಮತ್ತು ತನ್ನ ಪ್ರಾಬಲ್ಯವನ್ನು ತೋರಿಸಲು ಮತ್ತು ತಾನೆಂತ ಶೂರವಂತ ಧೀರವಂತ ಎಂಬುದನ್ನು ಸಾಬೀತು ಮಾಡಲು ಮಾಡಿದ್ದ ಕೆಲಸಕ್ಕೆ ಇವತ್ತು ಇಲ್ಲಿರುವಂತಹ ಮುಸ್ಲಿಮರಾಗಲಿ ಉಳಿದವರಾಗಲಿ ಯಾತಕ್ಕೆ ಬೇಜಾರು ಮಾಡ್ಕೋಬೇಕು? ಅದಕ್ಕೆ ನನಗೆ ಅರ್ಥನೇ ಆಗ್ತಿಲ್ಲ. ಇದು ಟರ್ಕಿಯಲ್ಲಾದಾಗ ಹೇಗೆ ಅದು ಮರುಸ್ಥಾಪನೆಯೋ, ಐದು ವರ್ಷ ಹಿಂದೆ ನಡೆದ ತಪ್ಪು, ಇದು ಅದೇ ಅಲ್ಲವೇ?
ಬೇಜಾರು ಆ ರೀತಿ ನೋಡಬೇಕದು.
ಇದು ಅದೇ ತಾನೆ. ಆದರೆ ನಾಳೆ ಈಗ ಕಳೆದ ಐವತ್ತು ವರ್ಷದಲ್ಲಿ ಎಲ್ಲೋ ಇಲ್ಲಿ ಕಟ್ಟಿದ್ದಂಥ ಒಂದು ಮಸೀದಿಯನ್ನು ಒಡೆದು ನಾವು ದೇವಸ್ಥಾನವನ್ನು ಕಟ್ಟಬೇಕು ಅಂತ ಮೂರ್ಖತನದ ಪರಮಾವಧಿ ಆದೀತಾಗ. ಯಾಕಂದರೆ ಆ ಧರ್ಮವನ್ನು ಭಾರತದ ಒಳಕ್ಕೆ ಬಂದು ಇದ್ದು ಬೇರೂರಿಕೊಳ್ಳಲು ಜಾಗ ಮಾಡಿಕೊಟ್ಟಾಗಿದೆ ಅಲ್ವಾ? ಅದಾದ್ಮೇಲೆ ಈಗ ಹೊಡಿತೀವಿ ಅಂದ್ರೆ ಯಾರಾಗಿ ನಲವತ್ತು ವರ್ಷದಲ್ಲಿ ಕಟ್ಟಿರೋದನ್ನು ಕಡಿತೀವಿ ಅಂದ್ರೆ ಆಗಲ್ಲ.
ಹೌದು, ಅದನ್ನು ಒಪ್ಪಲ್ಲ.
ಆದರೆ ಇದು ಐತಿಹ್ಯ ಚರಿತ್ರ ಚರಿತ್ರೆಯಲ್ಲಿ ಆದ ತಪ್ಪು ಐತಿಹಾಸಿಕವಾಗಿ ಗಳಿಸೋಗ್ತಿದೆ ಅಂತ ನಾನು ಹೇಳಿ.
ಸರಿ.